ಏ ಕಮ್ಮಿ ಲಂಚ ಲೆಕ್ಕ
बोलो छत्रपति शिवाजी महाराज के जय। बोलो छत्रपति शिवाजी महाराज के जय। जय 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 शिवाजी, जय भवानी, जय भवानी, जय।
ಈ ದಿನ ಭಾರತ ದೇಶ ಕಂಡಂತಹ ಧೈರ್ಯ ಸಾಹಸವಂತ ಧೀಮಂತ ನಾಯಕರಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಅವರ ಮುನ್ನೂರ ತೊಂಬತ್ತೈದನೇ ಜನ್ಮದಿನೋತ್ಸವ ಸಂದರ್ಭದಲ್ಲಿ ತೊಂಬತ್ತೈದು ತೊಂಬತ್ತೆಂಟ ಹ್ಮ್ ಮುನ್ನೂರ ತೊಂಬತ್ತೆಂಟನೇ ಈ ಜಯಂತ್ಯೋತ್ಸವದಲ್ಲಿ ಮೊದಲಿಗೆ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಬಂಗಾರಪೇಟೆ ತಾಲೂಕಿನ ಮರಾಠ ಸಮಾಜ ಇವರೆಲ್ಲ ಒಗ್ಗಟ್ಟಿನೊಂದಿಗೆ ಇವತ್ತು ತಾಲೂಕು ಕಚೇರಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇಲ್ಲಿ ಆಸೀನರಾಗಿ ನಾವು ಛತ್ರಪತಿ ಶಿವಾಜಿ ಅವರ ಜನ್ಮದಿನಾಚರಣೆಯನ್ನ ನಾವೆಲ್ಲ ಬಹಳ ಅದ್ದೂರಿಯಾಗಿ ಮಾಡ್ಕೊಂಡು ಅಂದ್ಕೊಂಡ್ವಿ. ಆದರೆ ಕಾರಣಾಂತರಗಳಿಂದ ಒಂದು ಸಭೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಾವು ಸಾಂಕೇತಿಕವಾಗಿ ಈ ಶಿವಾಜಿ ಮಹಾರಾಜ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಇಷ್ಟೊತ್ತು ಕೂಡ ಸೌಂದರ್ಯ ಚೆನ್ನಾಗಿ ಪಾಠ ಮಾಡಿದ್ಲು ನಮಗೆಲ್ಲ. ಹ್ಮ್ ನಿಜ, ಹೆಣ್ಮಕ್ಳು ಅಷ್ಟು ಧೈರ್ಯವಾಗಿ ಅದನ್ನ ಓದ್ಕೊಂಬಂದು ಜನರ ಮುಂದೆ ಹೇಳ್ತಾರಲ್ಲ, ಆ ಧೈರ್ಯ ಹೆಣ್ಮಕ್ಳಲ್ಲಿ ಬರಬೇಕು. ಅವರು ಶಹಾಜಿ ಭೋನ್ಸ್ಲೆ ಮತ್ತು ಜೀಜಾಬಾಯಿ ಅವರ ಮಗ ಶಿವಾಜಿ ಅವರು. ಅವರಿಗೆ ಗುರು ಯಾರಪ್ಪ ಅಂದ್ರೆ ಅವ್ರ ತಾಯಿನೇ ಗುರು. ಅವ್ರು ಸಣ್ಣ ಮಗುವಿದ್ದಾಗ್ಲೇ ಅನೇಕ ಮಹನೀಯರ ಕಥೆಗಳನ್ನು ಅವ್ರಿಗೆ ಹೇಳ್ತಾ ಇದ್ರಂತೆ, ವೀರ ಕಥೆಗಳು ಹೇಗಿರಬೇಕು ಅಂತೇಳಿ ಆ ಸಣ್ಣ ಮಗು ಇದ್ದಾಗಲೇ ಅವರ ತಾಯಿ ಹೇಳ್ತಾರಂತೆ. ಅವರಿಗೆ ಪುಣೆ ಇರ್ತಕ್ಕಂಥ ಶಿವನೇರ್ ದರ್ಗಾದಲ್ಲಿ ಅವರು ಜನನ ಆಗ್ತಾರೆ. ಆಮೇಲೆ ಈ ಕರ್ನಾಟಕದ ಅಳಿಯ ಕೂಡ ಹೌದು, ಅವ್ರಿಗೂ ತೊಂದರೆ ಇಲ್ಲ.
ಇವತ್ತು ಏನಾದರೂ ಕೂಡ ಬಂಗಾರಪೇಟೆ, ಮಾಲೂರು, ಕೋಲಾರ ಜನತೆ ನೀರು ಕುಡಿತಾ ಇದೆ ಅಂದರೆ ಅದು ನೀವು ಕೊಟ್ಟಕ್ಕಂಥ ಭೂಮಿ ಉದ್ದ ದಾನದಿಂದ ಕುಡಿತಾ ಇದೆ. ಬಹಳ ಜನ ಗೊತ್ತಿಲ್ಲ, ಅವ್ರು ಒಂದ್ ಎಕರೆಗೆ ಹಿಂದೆ ಅವ್ರು ಶಾಸಕರಿದ್ರು, ನಿಗದಿ ಮಾಡಿದ್ದು ಕೇವಲ ಅರವತ್ತು ಸಾವಿರ ರೂಪಾಯಿ. ಯಾರನ್ನ ಕೊಡ್ತಾರ? ಅರವತ್ತು ಸಾವಿರ ರೂಪಾಯಿ ಅಂತೆ ಸುಮಾರು ನೂರ ಇಪ್ಪತ್ತೈದು ಜಮೀನನ್ನ ಈ ರೈತರು ಧಾರಾಳ ಸರ್ಕಾರ ಬಿಟ್ಕೊಂಡು ಡ್ಯಾಮ್ ಕಟ್ಟಿ ಬಿಟ್ಕೊಂಡು. ಇಂಥ ಉದಾರ ಮನೋಭಾವನೆ ಬೇರೆ ಯಾರಿಗೂ ಬರೋದಿಲ್ಲ. ಹಿಂದೆ ಎರಗಳು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು ರಸ್ತೆಗಳು ಬಂದು. ಇವತ್ತು ಈ ಬೂದಿ ಕೂಡ ಸ್ವಲ್ಪ ಒಂದು ಐದು ಕಿಲೋಮೀಟರ್ ಮಾಡಿಬಿಟ್ರೆ ಬ್ರೇಕ್ ಹಾಕೋಂಗೇ ಇಲ್ಲ. ಎಲ್ಲರೂ ಆಕ್ಸಿಡೆಂಟ್ ಆದ್ರೆ ಮಾತ್ರ ಹಾಕ್ಬೇಕು. ಆದ್ರೆ ಇವತ್ತು ನೋಡಿ, ಈಗ ಎಸ್ಟಿಮೇಟ್ ಮಾಡಿರ್ತಾರೆ, ಕೆಲಸ ಒಂದು ವಾರದಲ್ಲಿ ಶುರು ಆಗ್ತದೆ. ಯಾಕಂದ್ರೆ ನಿಮಗೋಸ್ಕರ ಅಂತಲ್ಲ, ಆ ಭಾಗದ ರೈತರು, ಅಲ್ಲಿನ ರೈತರು ತೋಟಕ್ಕೆ ಜಮೀನಿದೆ, ಅಲ್ಲಿ ಹೋಗ್ಬೇಕಲ್ಲ, ಅದಕ್ಕೆ ಸ್ಯಾಂಕ್ಷನ್ ಮಾಡಿದ್ವಿ, ಟೆಂಡರ್ ಆಗಿದೆ. ಈ ಮಾರ್ಚಲ್ಲಿ ಕೆಲಸ ಮುಗಿಸ್ಬಿಡೋಣ. ಹೀಗೆ ನಿಮ್ಮ ಸಮಾಜ ಖಂಡಿತ ಕೂಡ ಗಿರಿ ಹಿಂದಕ್ಕೆ ಹೋಗ್ಬಿಟ್ಟಿದ್ದಾನೆ ಗಿರಿಪ್ರಸಾದ್. ನಿಮ್ಮ ಸಮಾಜ ನಾಗೇಶ್ವರ ಹ್ಮ್ ಸಮಾಜ ವಿಶೇಷವಾದ ಕೊಡುಗೆ ಕೊಡ್ತಕ್ಕ ಸಮಾಜ. ರಘು ಈಶ್ವರ ಇಲ್ಲಿ ಆಪೋಸಿಟ್ ನೀವು ಒಟ್ಟಿಗೆ ಇರ್ಬೇಕಲ್ಲ ರಘು, ಅಲ್ಲ ರಘು ಇಬ್ರು ಒಟ್ಟಿಗೆ ಇರ್ಬೇಕಲ್ಲ ನೀವು, ದೂರ ಇದ್ದೀರಿ. ಒಳ್ಳೆ ಸಮಾಜ, ಗೌರವಿತ ಸಮಾಜ, ನಿಮ್ಮಿಂದ ಸಮಾಜಕ್ಕೆ ಅಡ್ಡಿ ಇಲ್ಲ. ನಿಜ ಅಧ್ಯಕ್ಷ ಹೇಳಿದ್ರು, ನಾವು ಕೂಡ ಹೇಳಿದ್ದೀರಿ. ಆ ರಸ್ತೆಯಲ್ಲಿ ಇನ್ನು ಯಾರೋ ಬೆಳಿ ಕೊಟ್ಟಿದ್ದಾರೆ ಕಾಣ್ತದೆ, ಯಾರು ಕೊಡ್ತಾರೋ ಬಿಡ್ತಾರೋ ಖಂಡಿತವಾಗ್ಲೂ ಕೂಡ ಈ ವರ್ಷದಲ್ಲಿ ನಿಮಗೆಲ್ಲ ಕೂಡ ಆ ಮಹಾರಾಜನ ಹೆಸರನ್ನು ಇಟ್ಟು ನಿಮ್ಮನ್ನೆಲ್ಲ ಕರೆಸಿ ಒಂದು ಫಂಕ್ಷನ್ ಮಾಡ್ತೀವಿ. ಇವತ್ತು ಎಲ್ಲ ಭಾಗ ಅಭಿವೃದ್ಧಿ ಆಗಬೇಕು. ದೇಶದಲ್ಲಿ ಒಂದೇನೇ ಅಲ್ಲ, ದೇಶದಲ್ಲಿ ಡಬಲ್ ರೋಡ್ ಮಾಡ್ತಾ ಇದ್ದೀನಿ, ಉಡುಸರಿ ಹತ್ರ ಮಾಡ್ತಾ ಇದ್ದೀನಿ. ನನ್ನ ಉದ್ದೇಶ ಅಷ್ಟೇ, ನಂದು ಯಾವುದೂ ಆಸ್ತಿ ಇಲ್ಲ ಅಲ್ಲಿ. ದೇಶ ನಾನು ಒಂದು ಗುಂಟೆ ಕೂಡ ಒಂದು ಅಡಿ ಕೂಡ ಇಲ್ಲ, ಏನ ಉಳಿದ ರೋಡಲ್ಲೂ ಇಲ್ಲ. ಆದರೆ ನಗರಗಳ ಅಭಿವೃದ್ಧಿ ಆದರೆ, ಈ ಪ್ರದೇಶಗಳ ಅಭಿವೃದ್ಧಿ ಆದರೆ ಜನರಿಗೆ ಕೆಲಸ ಸಿಗ್ತದೆ, ಆ ಏರಿಯಾಗಳ ಅಭಿವೃದ್ಧಿ ಆಗ್ತವೆ, ಕಮರ್ಷಿಯಲ್ ಆಗ್ತದೆ. ಇವತ್ತು ಇಂಡಸ್ಟ್ರಿ ಏರಿಯಾ ಮಾಡ್ತಾ ಇದ್ದೀವಿ, ಟೌನ್ಶಿಪ್ ಮಾಡ್ತಾ ಇದ್ದೀವಿ. ಇವೆಲ್ಲ ಮಾಡೋದ್ರಿಂದ ನನ್ನ ಯುವಕರಿಗೆ ಕೆಲಸ ಸಿಗ್ತದೆ. ಇದು ನಮ್ಮ ಕಾಯಕ ಅಲ್ವಾ? ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನಾನು ಮತ್ತು ತಾಲೂಕು ಆಡಳಿತ ನಿಮ್ಮ ಸಮುದಾಯದೊಟ್ಟಿಗೆ ಇರ್ತೀವಿ. ಒಂದು ಜಾಗವನ್ನು ಕೇಳಿದ್ದೀರಿ, ಅದನ್ನು ಪರಿಶೀಲನೆ ಮಾಡಿ ಹೇಳ್ತೀನಿ. ಒಂದಂತೂ ಮಾಡಿಕೊಡ್ತೀನಿ, ಸರ್ಕಾರ ಮಾಡಿ ಯಾವುದೋ ರಸ್ತೆಗೆ ಹೆಸರಿಟ್ಟು ಅಂತ ಮಾತು ಮಾಡಿಕೊಡ್ತೀನಿ. ಜಾಗ ಎಲ್ಲಿ ಕೊಡಬೇಕು ಅಂತ ನೋಡ್ತೀನಿ. ಹ್ಞೂ ಎಲ್ಲಿ ಸಿಗುತ್ತೋ ಒಂದು ಹತ್ತು ಕೋಟಿ ಜಾಗವನ್ನು ಮಾಡಿಕೊಡ್ತೀನಿ, ಒಂದು ಭವನ ಕಟ್ಟಿ. ಹ್ಞೂ.
ಹೇಳಿ ನಿಮ್ಮೆಲ್ಲರೂ ಕೂಡ ನಮಸ್ಕಾರಗಳನ್ನು ಮಾಡಿ ಮತ್ತೆ ಶಿವಾಜಿ ಜಯಂತಿ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.